Uh, Email. This is um, a beautifully written, uh, directed, made film uh, in Tamil. And uh, ನಾವು ಈ ಸಿನಿಮಾನ ಕನ್ನಡದಲ್ಲಿ ಕೂಡ ರಿಲೀಸ್ ಮಾಡ್ತಾ ಇದ್ದೀವಿ. ಈ ಕತೆನ ಮಾಡಬೇಕಾದ್ರೆ, ಕೇಳಬೇಕಾದ್ರೆ ಯಾವತ್ತೂ ಆಮ್, ಒಬ್ಬ ಆ್ಯಕ್ಟರ್ ಆಗಿ ಎಕ್ಸೈಟಿಂಗ್ ಏನಾಗತ್ತೆ ಅಂದರೆ, ಒಂದು ಕತೆ ನಮಗೆ ಎಕ್ಸೈಟ್ ಆಗಬೇಕು ಒಬ್ಬ ಆ್ಯಕ್ಟರ್ ಆಗಿ. So the first thing that I really loved about Email was that ಒಂದು ಬೇರೆ ಥರ ಬೇರೆ ಥರ ಮಾಡಿರೋದು, ಬೇರೆ ಥರ ಯೋಚನೆ ಆಗಿರೋದು ಅಂತ ಒಂದು ಕತೆ. ಆ್ಯಂಡ್ I think ಒಬ್ಬ ಆ್ಯಕ್ಟರ್ಗೆ ಒಂದು ಬೇರೆ ರೀತಿಯಾದ ಕತೆ ಕೇಳಿದ ತಕ್ಷಣನೇ ತುಂಬ ಖುಷಿ ಆಗುತ್ತೆ. So that because you get something different to perform ಅಂತ ಯಾವತ್ತು. And a very serious issue that is going on right now in the market or in the gene generation of today ಅಂತ. ಆ, ನಮ್ಮ ಫೋನ್ಸಲ್ಲಿ ನಮಗೆ, ನಾವು ಎಲ್ಲರೂ ನಾವೇನು ಜನ್ರೇಷನಲ್ಲಿ ಇದ್ದೀವಿ, ಸಖತ್ ಅಡಿಕ್ಷನು ಹೇಳ್ಬೋದು, ಇಲ್ಲಾಂದರೆ ನಮಗೆ ನಮ್ಮ ಫೋನ್ಸ್ ಕಂಡ್ರೆ ತುಂಬಾ ಇಷ್ಟ. ಆ್ಯಂಡ್ ನಮಗೆ ಪರ್ಸ್ನಲ್ ಕಾನ್ವರ್ಸೇಷನ್ಸ್ಗಿಂತ ಇವಾಗೆಲ್ಲ ಫೋನ್ಸ್ ಯೂಸ್ ಮಾಡೋದು ಅಥವಾ ಕಮ್ಯುನಿಕೇಟ್ ಥ್ರೂ ಫೋನ್ ತುಂಬ ಈಸಿ ಆಗಿಬಿಟ್ಟಿದೆ ನಮಗೆ. ಆ್ಯಂಡ್ ಹ್ಯೂಮನ್ ಇಂಟರ್ಯಾಕ್ಷನ್ ಕಮ್ಮಿ ಆಗಿರೋದ್ರಿಂದ phone interaction, phone is become our new best friend. And ಅದರಲ್ಲೇ ಒಂದು ತುಂಬಾ ಇಂಪಾರ್ಟೆಂಟ್ ವಿಷಯ ಏನಂದರೆ, ಆ ಒಂದು ಅಡಿಕ್ಷನಲ್ಲಿ ಸಾಕಷ್ಟು ಗೇಮ್ಸು ಇದೆ. ಆ್ಯಂಡ್ ಆ ಒಂದು ಸ್ಕ್ರೀನ್ ಪ್ಲೇ ಮೂಲಕ, ಕತೆ ಮೂಲಕ ಆ ಒಂದು ಹೇಳೋ ಪ್ರಯತ್ನ ಪಟ್ಟಿದ್ವಿ ನಾವೆಲ್ಲರೂ ಈ ಸಿನಿಮಾದಲ್ಲಿ. ಆ್ಯಂಡ್ I hope that ಈ ಒಂದು ಈ ಒಂದು ಶ್ರಮ ಮತ್ತು ಈ ಒಂದು ಎಫರ್ಟ್ ಎಲ್ರಿಗೂ ರೀಚ್ ಆಗುತ್ತೆ, because that is the most important point. Of course ಈ ಸಿನಿಮಾದಲ್ಲಿ ಕಮರ್ಷಿಯಲ್ ಎಲಿಮೆಂಟ್ಸ್ ಇದೆ, ಸಾಂಗ್ಸ್ ಇದೆ, action is phenomenal in the film, locations are great, the dialogue, the screenplay, direction and production is fantastic.
And ಈ ಸ್ಟೇಜ್ಲೂ I have also seen and grown Kannada ಚಿತ್ರಗಳು ನೋಡಿ ಬೆಳೆದವನು. So there are lot of films. Kannada industry today is growing and flourishing so high. At one point of time there was Mungaru Malle, but today there is a plethora of films. There's K G F, there's Kantara, there's, uh, uh, I love the sweet simplicity of Charlie triple seven, uh, the, the hardcore intensity of Tagaru, or uh, being a theater actor, ನಾನು ఒక theater actor, so I personally loved Garuda Gamana Vrishabha Vahana. I loved the crazy genius of uh, Hostel Hudugaru Bekagiddare. Such wonderful films, such wonderful talents coming out of Kannada cinema. And I, ನನಗೆ ನನ್ನ ಕರಿಯರ್ಗೆ as much as I pray, I pray that even the Kannada industry's flag should fly high and I should be there in this process. ಕನ್ನಡದಲ್ಲಿ ಇದು ನನ್ನ ಆಸ್ ಎ ಹೀರೋ ಮೊಟ್ಟ ಮೊದಲ ಸಿನಿಮಾ. ಆ್ಯಂಡ್ ಈ ಪ್ರಥಮ ಚಿತ್ರ ನಿರ್ಮಾಣ ಮತ್ತು ನಿರ್ದೇಶನಕ್ಕೆ ಕಾರಣರಾದ ಎಸ್ ಆರ್ ರಾಜನ್ ಅವರಿಗೆ ತುಂಬ thanks and ಹೃತ್ಪೂರ್ವಕ ವಂದನೆಗಳು.
And ಈ ಚಿತ್ರದಲ್ಲಿ ನನಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿ. And he is, I would say, the ಅಸ್ತಿವಾರ of this entire project. ಇದು ರಾಜನ್ ಸರ್ ಅವರಿಗೆ it's his his first baby, and in the stage I would like to, on behalf of our entire team and all the well wishers, present one little token of love to Rajan sir. Because uh, he has been the reason why I enter Kannada field as an actor. Uh, Astivara, if he is the Astivara, a mega strong pillar of the project is Ragini. And uh, ನನ್ನ ಸಹನಟಿಯಾಗಿ ಅಭಿನಯಿಸಿದ್ದಿ ರಾಗಿಣಿ ಅವರಿಗೆ ತುಂಬ thanks.
ಅಲ್ಲಿ ಆನ್ಲೈನ್ ಸ್ಕ್ಯಾಮಲ್ಲಿ ಯಾವ ಥರ ನಡೆಯುತ್ತೆ ಅಂದ್ಬಿಟ್ಟು ಅದ್ಭುತವಾಗಿ ಕಥೆ ಮಾಡಿದ್ದಾರೆ ನಮ್ಮ ರಾಜನ್ ಸಾರು. ಅದರಲ್ಲಿ ಈಗ ಟೈಲೆಂಟ್ ನಾನು ಬಂದು ನೋಡಿದೆ, ಫಿಲ್ಮ್ ನೋಡಿದೆ. ಯಾಕಂದರೆ ಅದು it's not a first time direction ಹೇಳೋಕ್ಕಾಗಲ್ಲ. ತುಂಬ ಫಿಲ್ಮ್ ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ, ಎಕ್ಸ್ಪೀರಿಯನ್ಸ್ ಮಾಡಿದ್ದಾರೆ ಮಾಡಿದ್ದಾರೆ.
ಸೊ ಡೈರೆಕ್ಟ್ರು ನನಗೆ ಮೊದಲು ಮೊದಲು ಈ ಕತೆ ಹೇಳಿದಾಗ ತುಂಬ ಚೆನ್ನಾಗಿದೆ ಸರ್, ಇದನ್ನೇ ಮಾಡೋಣ ಅಂತ ಡಿಸೈಡ್ ಮಾಡಿ ಇದನ್ನು ಒಂದು ಸೆವೆಂಟಿ ಪರ್ಸೆಂಟು ಇಲ್ಲಿ ಕರ್ನಾಟಕದಲ್ಲೇ ಮಾಡಿದ್ದೀವಿ. ಮಿಕ್ಕಿದಿರೋ ತರ್ಟಿ ಪರ್ಸೆಂಟು ಐದು ಸ್ಟೇಟಲ್ಲಿ, ಬಾಂಬೆ ಮತ್ತು ಚೆನ್ನೈ, ಗೋವಾ ಈ ಥರ ಎಲ್ಲ ಜಾಗದಲ್ಲಿ ಹೋಗಿ ಮಾಡಿದ್ದೀವಿ. ಪಾಂಡಿಚೇರಿ ಈ ಥರ ಜಾಗಗಳಲ್ಲಿ ಮಾಡಿದ್ದೀವಿ. ಟೆಕ್ನಿಕಲಿ ತುಂಬ ಸ್ಟ್ರಾಂಗಾಗಿ ಚೆನ್ನಾಗಿ ಮಾಡಿದ್ದೀವಿ. ಇದರಲ್ಲಿ ರಾಗಿಣಿ ಮೇಡಮ್ ಅವ್ರ ಬಗ್ಗೆ ಹೇಳ್ಬೇಕಂದ್ರೆ ಆ್ಯಕ್ಷನ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬೇರೆ ಪಿಕ್ಚರ್ಗಳಿಗಿನ್ನ ಇದರಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ.